ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಸ್ನೇಹಿತರೆ, ಬಿಜೆಪಿಯ ಮಾಜಿ ಶಾಸಕರು, ಸಚಿವರು, ರಾಜಕೀಯ ಪ್ರೇರಿತ ಪ್ರಭಾವಿ ಹಾಗೂ ಗಂಗಾವತಿ ಕ್ಷೇತ್ರದ ಹಾಲಿ ಶಾಸಕರು, ಬಳ್ಳಾರಿಯ ಗಣಿದಣಿ ಎಂದೇ ಕುಖ್ಯಾತಿಯಾಗಿರ್ತಕ್ಕಂತಹ ಗಾಲಿ Janardhan Reddy ಮತ್ತೆ ಜೈಲೂಟ ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ರೆಡ್ಡಿಗೆ 7 ವರ್ಷಗಳ ಕಾಲ ಶಿಕ್ಷೆಯನ್ನ ಪ್ರಕಟಿಸಿದ ಸಿಬಿಐ ಕೋರ್ಟ್. ಏನಿದು ಈ ಪ್ರಕರಣ? ಪ್ರಕರಣದ ಹಿನ್ನೆಲೆ ಏನು? ಗಾಲಿ Janardhan Reddy ಮತ್ತೆ ಈಗ ಅವರು ಜೈಲಿಗೆ ಮರಳಿ ಹೋಗಬೇಕಾಗತ್ತಾ? ಜೈಲು ಶಿಕ್ಷೆಯ ನಂತರ Janardhan ರೆಡ್ಡಿಯವರ ಮುಂದಿನ ನಡೆ ಏನು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಅನಂತಪುರ ಜಿಲ್ಲೆಯ ಓಬಳಾಪುರಂ ಮೈನಿಂಗ್ ಕಂಪನಿ ಏನು OMC ಅಂತೇಳಿ ಹೇಳ್ತಾ ಹೋಗ್ತಾ ಇದ್ರು. ಈ OMCಯ ಅಕ್ರಮ ಗಣಿಗಾರಿಕಾ ಪ್ರಕರಣದಲ್ಲಿ ಇದೀಗ ಸಿಬಿಐನ ವಿಶೇಷ ನ್ಯಾಯಾಲಯ ಗಾಲಿ Janardhan Reddy ಅವರನ್ನು ಅಪರಾಧಿ ಎಂಬತಕ್ಕಂತಹ ತೀರ್ಪನ್ನು ನೀಡಿದೆ. ಇದರ ಬೆನ್ನಲ್ಲೇ ಶಿಕ್ಷೆಯನ್ನ ಪ್ರಕಟಣೆಯನ್ನು ಮಾಡಿರ್ತಕ್ಕಂತಹ ಕೋರ್ಟ್ ಶಾಸಕ Janardhan ರೆಡ್ಡಿಗೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಈ ಒಂದು ಇವತ್ತಿನ ವಿಚಾರಣೆಯ ಬಗ್ಗೆ ಗಾಲಿ Janardhan Reddy ಅವರಿಗೆ ಕೋರ್ಟ್ ವಿಧಿಸಿರುವ ಶಿಕ್ಷೆಯ ಬಗ್ಗೆ, ಈ ಒಂದು ಪ್ರಕರಣದ ಬಗ್ಗೆ ನಾನು ನಿಮ್ಮೊಂದಿಗೆ ಇಂಚಿಂಚು ಮಾಹಿತಿಯನ್ನು ಬಿಚ್ಚಿಡ್ತಾ ಹೋಗ್ತೀನಿ. ಹೌದು, OMC ಅಕ್ರಮ ಗಣಿಗಾರಿಕಾ ಪ್ರಕರಣದಲ್ಲಿ ಶಾಸಕ ಗಾಲಿ Janardhan Reddy ಅವರಿಗೆ ಅಪರಾಧಿ ಎಂದು ಸಿಬಿಐನ ವಿಶೇಷ ನ್ಯಾಯಾಲಯ ತೀರ್ಪನ್ನು ಪ್ರಕಟಣೆಯನ್ನು ಮಾಡಿದ್ದು, ಈ ಒಂದು ವಿಚಾರವಾಗಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಕ್ಷೇತ್ರದ ಶಾಸಕ ಗಾಲಿ Janardhan Reddy ಇವಾಗ ಮರಳಿ ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. ಆಗಿನ CM ಆಗಿದ್ದಂತಹ, ಅಂದರೆ 2009ರ ಸಮಯದಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಂತಹ BS ಯಡಿಯೂರಪ್ಪನವರ ಕಾಲದಲ್ಲಿ ಆಗಿದ್ದಂತಹ ಈ ಒಂದು ಅಕ್ರಮ ಗಣಿಗಾರಿಕೆಯ ಪ್ರಕರಣ ಇದು. ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಗಡಿ ಭಾಗದ ಓಬಳಾಪುರಂ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ ನಡೆದಿತ್ತು. ಲಕ್ಷಾನುಗಟ್ಟಲೆ ಕಚ್ಚಾ ಟನ್ಗಳನ್ನು ಇವರುಗಳು ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಾಡಿದ್ರು ಎಂಬತಕ್ಕಂತಹ ಒಂದು ಅಪವಾದದ ಮೇಲೆ ಕೋರ್ಟ್ ಇವತ್ತಿನ ದಿನ ಇವರಿಗೆ ಈ ಒಂದು ಶಿಕ್ಷೆಯನ್ನು ವಿಧಿಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದಲ್ಲಿ ಮುಖ್ಯವಾಗಿ ಭಾಗಿ ಯಾರ್ಯಾರಾಗಿದ್ದರು ಅಂತೇಳಿ ನೋಡ್ತಾ ಹೋಗೋದಾದರೆ, ಈ ಒಂದು OMC ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ್ ರೆಡ್ಡಿ, ಹಾಗೆ ಕಂಪನಿಯ ಮುಖ್ಯಸ್ಥ ಈ ಗಾಲಿ Janardhan Reddy. ಇವರುಗಳು ಕಂಪನಿಯ ಒಂದು ಗಣಿಗಾರಿಕೆ ಮಂಜೂರಾತಿ ನೀಡುವಲ್ಲಿ ಅಕ್ರಮವನ್ನು ಎಸಗಿದ್ರು ಹಾಗೂ ಅರಣ್ಯ ಇಲಾಖೆ ಮತ್ತು ಗಣಿ ಇಲಾಖೆಯಿಂದಲೂ ಸಹ ಗಾಲಿ ಜನಾರ್ದನ್ ರೆಡ್ಡಿಯವರು ಅಕ್ರಮ ಕೆಲಸಗಳನ್ನು ಮಾಡಿದ್ರು ಎಂಬತಕ್ಕಂತಹ ಆಧಾರದ ಮೇಲೆ ಇವತ್ತಿನ ದಿನ ಕೋರ್ಟ್ ತೀರ್ಪನ್ನು ನೀಡಿರ್ತಕ್ಕಂಥದ್ದು. 2009ರಲ್ಲಿ ಅಂದಿನ ಸರ್ಕಾರ ಆಂಧ್ರ ಪ್ರದೇಶದ ಸರ್ಕಾರದ ಕೋರಿಕೆ ಮೇರೆಗೆ ಹಾಗೂ ಕೇಂದ್ರ ಸರ್ಕಾರದ ಇನ್ಸ್ಟ್ರಕ್ಷನ್ ಮೇರೆಗೆ CBI 2009ರಲ್ಲಿ ತನ್ನ ತನಿಖೆಯನ್ನು ಪ್ರಾರಂಭವನ್ನು ಮಾಡುತ್ತೆ. CBI 2011ರಲ್ಲಿ ಕೋರ್ಟ್ಗೆ ತನ್ನ ಮೊದಲ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡುತ್ತೆ. ನೋಡಿ, ಈ ಪ್ರಕರಣ ಇವತ್ತು ತೀರ್ಪು ಬಂದಿದೆ. 2011ರಲ್ಲಿ ಈ ಒಂದು 13-14 ವರ್ಷಗಳ ಕೆಳಗಡೆ ಈ ಒಂದು ಪ್ರಕರಣದ ಅಡಿಯಲ್ಲಿ CBI ಕೋರ್ಟ್ಗೆ ತನ್ನ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಿತ್ತು. ಅದಾದ ನಂತರ IAS ಅಧಿಕಾರಿಯಾಗಿದ್ದಂತಹ ಶ್ರೀ ಲಕ್ಷ್ಮಿ ಗಾಲಿ Janardhan Reddy ಅವರ ಆಪ್ತರು ಮತ್ತು ಆಪ್ತ ಸಹಾಯಕನೂ ಆಗಿದ್ದಂತಹ ಮೆಫಾಜ್ ಅಲಿ ಖಾನ್ ಹಾಗೆ ಮಾಜಿ ಸಚಿವೆ ಸಬಿತಾ ಇಂದ್ರಾರೆಡ್ಡಿ ಇವರೆಲ್ಲರುಗಳು ಸೇರಿದಂತೆ ಒಟ್ಟಾರೆಯಾಗಿ 9 ಜನ ಆರೋಪಿಗಳ ಹೆಸರುಗಳನ್ನು ಚಾರ್ಜ್ ಶೀಟ್ನಲ್ಲಿ ಸಲ್ಲಿಸಿ ಪೂರಕ ಮಾಹಿತಿಯನ್ನು, ಆಧಾರವನ್ನು ಈ ಒಂದು CBI ಕೋರ್ಟ್ಗೆ ದಾಖಲೆ ಸಮೇತ ಸಲ್ಲಿಕೆಯನ್ನು ಮಾಡಿತ್ತು. ಅದಾದ ನಂತರ ವಿಚಾರಣೆ ನಡೀತಾ ಇತ್ತು. ಇವತ್ತು ಕೋರ್ಟ್ ತನ್ನ ಮಹತ್ವದ ತೀರ್ಪನ್ನು ಪ್ರಕಟಣೆಯನ್ನು ಮಾಡಿದೆ. ಓಕೆ, ಕೋರ್ಟ್ ಈಗ ತನ್ನ ತೀರ್ಪನ್ನು ಪ್ರಕಟಣೆಯನ್ನು ಮಾಡಿದೆ. ಗಾಲಿ ಜನಾರ್ದನ್ ರೆಡ್ಡಿಯವರ ಮುಂದಿನ ನಡೆ ಏನು, ಅವರು ಮುಂದಿನ ನಿಲುವನ್ನು ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ, ಜೈಲಿಗೆ ಹೋಗ್ತಾರಾ, ಹೈಕೋರ್ಟಿಗೆ ಹೋಗ್ತಾರಾ, ಬೇರೆ ಯಾವ ರೀತಿಯಾಗಿರ್ತಕ್ಕಂತಹ ಕಾನೂನು ಕ್ರಮಗಳನ್ನು ಗಾಲಿ Janardhan Reddy ತೆಗೆದುಕೊಳ್ತಾರೆ ಎಂಬತಕ್ಕಂತಹ ವಿಚಾರವನ್ನು ನಾವುಗಳು ನೋಡೋದಾದರೆ ವೀಕ್ಷಕರೇ, ಆಗಲೇ ಹೇಳಿದಾಗೆ Janardhan Reddy ಆತ ದೋಷಿ ಎಂದು ಕೋರ್ಟ್ ಈಗಾಗಲೇ ಘೋಷಣೆಯನ್ನು ಮಾಡಿದೆ. 7 ವರ್ಷ ಶಿಕ್ಷೆಯನ್ನು ಸಹ ಪ್ರಕಟಣೆ ಮಾಡಿದೆ.
ಹೈದರಾಬಾದ್ನ ನಾಮಪಲ್ಲಿಯಲ್ಲಿರೋ ಸಿಬಿಐ ನ್ಯಾಯಾಲಯ ಈ ತೀರ್ಪನ್ನು ಪ್ರಕಟಣೆಯನ್ನು ಮಾಡಿದ್ದು, ಹಾಲಿ ಶಾಸಕ ಗಾಲಿ Janardhan Reddy ಸಹಿತ 15 ಮಂದಿಗೆ ಜೈಲು ಶಿಕ್ಷೆ, 5 ಮಂದಿಗೆ ಜೈಲು ಶಿಕ್ಷೆಯನ್ನು ಅನುಭವಿಸಲಿದ್ದಾರೆ. ಈಗಾಗಲೇ ಗಾಲಿ Janardhan Reddy ಅವರು 3.5 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದು, ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ಆಂಧ್ರ ಪ್ರದೇಶದ ಮಾಜಿ ಸಚಿವೆ ಸಬಿತಾ ಇಂದ್ರಾರೆಡ್ಡಿ, ಕೃಷ್ಣ ನಂದನ್ಗೆ ಬಿಗ್ ರಿಲೀಫ್ ಸಿಕ್ಕಿದಂತಾಗಿದೆ. ಈ ಏನು ಇವರಿಬ್ಬರಿಗೆ ಬಿಗ್ ರಿಲೀಫ್ ಅನ್ನೋದನ್ನು ನಾನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತಾ ಹೋಗ್ತೇನೆ. ಹಾಗೆಯೇ ನ್ಯಾಯಾಲಯದ ವಿಚಾರಣೆಯ ಹಿನ್ನೆಲೆಯಲ್ಲಿ ಸೋಮವಾರವೇ ಗಾಲಿ Janardhan Reddy ಅವರು ಹೈದರಾಬಾದ್ಗೆ ತೆರಳಿದ್ದರು ಎಂಬತಕ್ಕಂತಹ ವಿಚಾರ. ವಿಚಾರಣೆಯನ್ನ ನಡೆಸಿದ ನಾಮಪಲ್ಲಿಯಲ್ಲಿರೋ CBI court Janardhan Reddy ದೋಷಿ ಎಂಬತಕ್ಕಂತಹ ತೀರ್ಪನ್ನ ಪ್ರಕಟಿಸಿ ಶಿಕ್ಷೆಯ ಪ್ರಮಾಣವನ್ನು ಸಹ ಘೋಷಣೆಯನ್ನು ಮಾಡಿದೆ. A1 ಆರೋಪಿ OMCಯ MD Srinivas Reddy, A2 ಬಂದ್ಬಿಟ್ಟು ಈ ಗಾಲಿ Janardhan Reddy, A3 Rajgopal Reddy, A4 Ali Khan ಅಪರಾಧಿಗಳಾಗಿದ್ದಾರೆ. ಬೆಳಗ್ಗೆ ಕೋರ್ಟ್ ತನ್ನ ದಾಖಲೆಗಳನ್ನು ಪರಿಶೀಲಿಸಿ ಕೋರ್ಟ್ ಮಧ್ಯಾಹ್ನದ ನಂತರ ತೀರ್ಪನ್ನ ಪ್ರಕಟಣೆಯನ್ನು ಮಾಡಿತು. ಯಾವಾಗ ಕೋರ್ಟ್ 7 ವರ್ಷಗಳ ಕಾಲ ಶಿಕ್ಷೆ ಅಂತೇಳಿ ತನ್ನ ತೀರ್ಪನ್ನ ಪ್ರಕಟಣೆಯನ್ನು ಮಾಡಿದ ಬಳಿಕ ಒಂದು ಮಾಹಿತಿಯ ಪ್ರಕಾರ ಕೋರ್ಟಿನ ಒಳಾಂಗಣದಲ್ಲಿದ್ದಂತಹ ರೆಡ್ಡಿ ಒಂದು ಕ್ಷಣ ಕುಸಿದು ಹೋದರು ಎಂಬತಕ್ಕಂತಹ ವರದಿಯಾಗಿರ್ತಕ್ಕಂಥದ್ದನ್ನು ಸಹ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಿದ್ರೆ ಕೋರ್ಟ್ 7 ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿದೆ. ಹಾಗಿದ್ರೆ ಗಾಲಿ Janardhan ರೆಡ್ಡಿಯವರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಗಂಗಾವತಿಯಲ್ಲಿ ಗೆದ್ದಿದ್ರು. ಕೇವಲ 1.5-2 ವರ್ಷಗಳು ಮಾತ್ರ ಅವರೀಗ MLA ಆಗಿದ್ದಾರೆ. ಇನ್ನು 3 ವರ್ಷ ಅವರಿಗೆ ಅಧಿಕಾರದ ಅವಧಿ ಇದೆ. ಹಾಗಿದ್ರೆ ಅವರ ಒಂದು ಶಾಸಕ ಸ್ಥಾನ ರದ್ದಾಗುತ್ತಾ? ಹೈದರಾಬಾದ್ CBI ನ್ಯಾಯಾಲಯದ ತೀರ್ಪನ್ನ ಪ್ರಶ್ನಿಸಿ ಅವರು ಜಾಮೀನನ್ನ ಕೋರಿ ಹೈಕೋರ್ಟ್ಗೆ ಹೋಗ್ತಕ್ಕಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅವರು ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಲಿಕ್ಕೆ ಹಾಗೂ ಏನು ಇವತ್ತಿನ ದಿನ CBI court ತನ್ನ ತೀರ್ಪನ್ನ ಪ್ರಕಟಣೆಯನ್ನ ಮಾಡಿದೆ, ಈ ಒಂದು ತೀರ್ಪಿನ ವಿರುದ್ಧವಾಗಿ ಅವರು ಹೈಕೋರ್ಟ್ಗೆ ಜಾಮೀನನ್ನ ಕೋರಿ ಮೇಲ್ಮನವಿಯನ್ನು ಸಹ ಸಲ್ಲಿಸ್ತಕ್ಕಂತಹ ಸಾಧ್ಯತೆ ಇದೆ. ಒಂದು ವೇಳೆ ಹೈಕೋರ್ಟ್ನಿಂದ ರೆಡ್ಡಿ ಪರವಾಗಿ ತೀರ್ಪು ಬಂದರೆ ಯಾವುದೇ ಸಮಸ್ಯೆ ಇರುವುದಿಲ್ಲ, ಅವರ ಶಾಸಕತನ ಉಳಿಯುತ್ತೆ. ಒಂದು ವೇಳೆ ಹೈಕೋರ್ಟ್ ಕೂಡ CBI court ಕೊಟ್ಟಿರ್ತಕ್ಕಂತಹ ತೀರ್ಪು ಕರೆಕ್ಟ್ ಆಗಿದೆ, ನೀವು ಗಣಿಗಳನ್ನ ಲೂಟಿ ಮಾಡಿದಿರಿ, ಸರ್ಕಾರದ ಹಣವನ್ನ ಲೂಟಿ ಮಾಡಿದಿರಿ, ಬಳ್ಳಾರಿ ಮತ್ತು ಆಂಧ್ರ ಪ್ರದೇಶದ ಗಡಿಭಾಗದ ಗಣಿಗಳನ್ನ ಲೂಟಿ ಮಾಡಿದಿರಿ ಅಂತಕ್ಕಂತಹ ವಿಚಾರವಾಗಿ ಹೈಕೋರ್ಟ್ ಏನಾದರೂ ಕೂಡ ತೀರ್ಪನ್ನ ಕೊಟ್ಟರೆ ಮತ್ತೆ ಗಾಲಿ ಜನಾರ್ದನ್ ರೆಡ್ಡಿಗೆ ಜೈಲೂಟ ಫಿಕ್ಸ್ ಆಗಲಿದೆ. ಜೊತೆಗೆ ಅವರ ಶಾಸಕ ಸ್ಥಾನವೂ ಕೂಡ ಅವರಿಗೆ ಹೋಗ್ತಕ್ಕಂತಹ ದಟ್ಟ ಒಂದು ಚಾನ್ಸಸ್ ಕೂಡ ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಿದ್ರೆ ಗಾಲಿ Janardhan Reddy ಅವರು ಏನು ಮಾಡಿದ್ರು? ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಗಡಿಯಲ್ಲಿರುವ ಓಬಳಾಪುರಂ ಗಣಿ, ಕರ್ನಾಟಕ ಮತ್ತು AP ಬಾರ್ಡ್ರಲ್ಲಿ ಇರ್ತಕ್ಕಂತಹ ಓಬಳಾಪುರಂ ಗಣಿಯಲ್ಲಿ ಅರಣ್ಯ ಇಲಾಖೆಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಅರಣ್ಯ ಪ್ರದೇಶದ ಭೂಮಿಯನ್ನು ಇವರು ಒತ್ತುವರಿಯನ್ನು ಮಾಡಿಕೊಂಡಿದ್ದಾರೆ. ಹಾಗೆ OMCಯಿಂದ ಅನುಮತಿ ನೀಡಿದ್ದಕ್ಕಿಂತ ಹೆಚ್ಚಿನ ಪ್ರದೇಶದಲ್ಲಿ ಏನು OMC ಏನಿತ್ತು, ಆ OMC ನಿರ್ದಿಷ್ಟ ಜಾಗವನ್ನು ಅವರಿಗೆ ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು ನೀಡಿರುತ್ತೆ. ಆ ಅನುಮತಿಯನ್ನು ನೀಡಿರುವ ಜಾಗಕ್ಕಿಂತ ಹೆಚ್ಚಿನ ಪ್ರದೇಶಗಳಲ್ಲಿ ಅವರು ಕಬ್ಬಿಣದ ಅದಿರನ್ನು ಅಗದ್ಬಿಟ್ಟು ವಿವೇಚನಾರಹಿತವಾಗಿ ಗಣಿಗಾರಿಕೆಯನ್ನು ಮಾಡಿದ್ರು ಎಂಬತಕ್ಕಂತಹ ಆರೋಪ ಈ ಗಾಲಿ Janardhan Reddy ಮೇಲಿತ್ತು. ಇದಿಷ್ಟೇ ಅಲ್ಲದೇನೆ ಅಕ್ರಮ ಸುಲಿಗೆ ಮತ್ತು ಅಕ್ರಮ ಹಣ ವರ್ಗಾವಣೆಯ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶಗಳಲ್ಲಿ ಸಹ ಇವರ ಮೇಲೆ ಪ್ರಕರಣ ಸಹ ದಾಖಲಾಗಿತ್ತು. ಜೊತೆಗೆ ಕರ್ನಾಟಕ ಮತ್ತು ಆಂಧ್ರ ಗಡಿಯನ್ನು ವಿರೂಪವನ್ನು ಮಾಡಿರ್ತಕ್ಕಂತಹ ಆರೋಪ ಕೂಡ ರೆಡ್ಡಿಯ ಮೇಲೆ ಇತ್ತು. ಹಾಗಾಗಿ ಆಂಧ್ರದ ಪ್ರಭಾವಿಗಳು ಇವರ ಮೇಲೆ ಕೇಸನ್ನು ಹಾಕಿದ್ರು. ಹಾಗೆ ಅರಣ್ಯ ಇಲಾಖೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸಹ ಇವರ ಮೇಲೆ ಒಂದು ಆರೋಪವನ್ನು ಮಾಡಿಬಿಟ್ಟು ಗಡಿ ಗುರುತು ನಾಶ, ಅರಣ್ಯ ಕಾಯ್ದೆ ಉಲ್ಲಂಘನೆ ಆರೋಪದ ಮೇಲೆ ಸೆಕ್ಷನ್ 120 ಮತ್ತು ಸೆಕ್ಷನ್ 120B ಅನ್ವಯ ಗಾಲಿ ಜನಾರ್ದನ್ ರೆಡ್ಡಿಯವರ ಬಂಧನ ಆಗಿತ್ತು. ಆ ಸಮಯದಲ್ಲಿ ಅವರು 3-3.5 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿ ಬಂದು ಮತ್ತೆ ಇವಾಗ ಶಾಸಕರಾಗಿ, ಇವರೀಗ ಹಾಲಿ ಶಾಸಕರಾಗಿದ್ದಾರೆ. ಅದಾದ ನಂತರ ಎಷ್ಟೋ ವರ್ಷಗಳ ಕಾಲ ಅವರುಗಳಿಗೆ ಬಳ್ಳಾರಿಗೆ ಅನುಮತಿಯನ್ನು ಸಹ ಕೋರ್ಟ್ ಕೊಟ್ಟಿರಲಿಲ್ಲ. ಅವರು ಬಳ್ಳಾರಿಯಿಂದ ದೂರದಲ್ಲೇ ವಾಸವಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದ್ವಿ. ಮತ್ತೆ ಅವರಿಗೀಗ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಇವಾಗ ಬಳ್ಳಾರಿ ಗಣಿದಣಿಗೆ ಇರ್ತಕ್ಕಂತಹ ಆಪ್ಷನ್ಸ್ ಒಂದೇ, CBI ಕೋರ್ಟ್ನ ತೀರ್ಪನ್ನ ಅವರು ಅದರ ವಿರುದ್ಧವಾಗಿ ಹೈಕೋರ್ಟ್ಗೆ ಹೋಗಬೇಕಾಗುತ್ತೆ, ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ಹೋಗ್ತಕ್ಕಂತಹ ಸಾಧ್ಯತೆ ಇದೆ, ಹೈಕೋರ್ಟ್ಗೆ ಹೋಗಬೇಕಾಗುತ್ತೆ.
ಆರ್ ಇಲ್ಲ ಸಿಬಿಐ ಕೊಟ್ಟಿರ್ತಕ್ಕಂತಹ ತೀರ್ಪು ಕರೆಕ್ಟ್ ಆಗಿದೆ ಅಂತೇಳಿ ಅವರೊಂದು ಶಿಕ್ಷೆಗೆ ಗುರಿ ಪಡಬೇಕಾಗತ್ತೆ, ಇಲ್ಲಾಂದ್ರೆ ಹೈಕೋರ್ಟಿಗೆ ಹೋಗ್ಬೇಕಾಗತ್ತೆ. ಇನ್ ಕೇಸ್ ಹೈಕೋರ್ಟ್ ಏನಾದರೂ ಸಹ ಇದನ್ನ ಇವರು ಹೋಗಿರ್ತಕ್ಕಂತಹ ಅಪೀಲ್ ವಿರುದ್ಧವಾಗಿ ಸಿಬಿಐ ನ್ಯಾಯಾಲಯದ ತೀರ್ಪನ್ನೇ ಎತ್ತಿ ಹಿಡಿದ ಸಂದರ್ಭದ ಮರುಕ್ಷಣವೇ ಗಾಲಿ Janardhan ರೆಡ್ಡಿಯವರು ಅರೆಸ್ಟ್ ಆಗ್ತಾರೆ, ಮತ್ತೆ ಜೈಲಿಗೆ ಹೋಗ್ತಾರೆ ಎಂಬತಕ್ಕಂತಹ ಮಾಹಿತಿಯನ್ನ ತಿಳಿಸ್ತಾ ವಿಡಿಯೋವನ್ನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯಾಗಿರ್ತಕ್ಕಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ. Thank you so much. Karnataka Dhwani, stay tune. ಧನ್ಯವಾದಗಳು.